Hello guys, welcome back to my channel World of Spices. ಬೊಕ್ಕ ಎಂಚೊಲ್ಲರ್ ಮಾತೆರ್ಲ? ಮಾತೆರ್ಲ ಹುಷಾರುಲ್ಲರಿಂದೆನ್ನುವೆ. ಅಂಚ ಎಂಕುಲು ಪಿದೈ ಪೋದಿತ್ತ. ಪಿದೈ ಬನ್ನಗ ಕೋರಿ ಪತೊಂದು ಬೈದ. ಸೊ ಕೋರಿ ದಾದಾಂಡಲ ಸ್ಪೆಷಲ್ ಮಲ್ಪುಗ ಅಂದ್ ಎನ್ನುದೆ. Chicken Green Masala ಮಲ್ಪುಗ ಇನಿ. ಸೊ ಬಲಿ ಪೋಯ್. ಓಕೆ, ಬಲಿ ಚಿಕನ್ ಗ್ರೀನ್ ಮಸಾಲಾಗ ದಾದ ಪೂರ Ingredients ಬೋಡು ತೂಕ.
ಚಿಕನ್ ಗ್ರೀನ್ ಮಸಾಲಾಗ್ ಬೋಡಾಪಿನ Ingredients: ಓಕೆ, ಇತ್ತೆ ನಮ್ಮ ಒಂಜಿ ಬನಲೆ ದೆತ್ತೊಂದು ರಡ್ಡ್ ಏಲಕ್ಕಿ, 5 ಲವಂಗ, ಒಂಜಿ ಚಕ್ಕೆ ಪಾಡ್ದು, ಒಂಜಿ ಟೀ ಸ್ಪೂನ್ ಬಡಿ ಸೊಪ್ಪು, ಒಂಜಿ ಟೀ ಸ್ಪೂನ್ ಜೀರಿಗೆ, ಬೊಕೊಂಜಿ 4 ಟೇಬಲ್ ಸ್ಪೂನ್ ದಾತ್ ಕೊತ್ತಂಬರಿ ಪಾಡ್ಗ. ಐಡ್ ಬೊಕ್ಕ ಒಂತೆ ಬೇವು ಸೊಪ್ಪು ದೆತ್ತೊಂದು ಅವೆಲ್ಲ ಪಾಡ್ಗ. ಐಡ್ ಬೊಕ್ಕ ಒಂದೆನ್ ಮಾತೆನ್ ಇತ್ತೆ ನಮ್ಮ ಒಂಜಿ 3 ಟು 4 ಮಿನಿಟ್ಸ್ ದಾತ್ ಡ್ರೈ ರೋಸ್ಟ್ ಮಲ್ಪುಗ. ಡ್ರೈ ರೋಸ್ಟ್ ಮಲ್ತಾಯಿನ ಬೊಕ್ಕ ಅವೆ ನಮ್ಮ ಚೌಲಿ ಆಯೆರೆ ದೀಕ. ಐಡ್ ಬೊಕ್ಕ ನಮ್ಮ ಮಿಕ್ಸಿಡ್ ಸಣ್ಣ ಕಡೆಕ. ಓಕೆ, ಇತ್ತೆ ಒಂಜಿ ಬಾಣಲೆಗ್ 2 ಟೇಬಲ್ ಸ್ಪೂನ್ ದಾತ್ ತುಪ್ಪ ಪಾಡ್ಗ. ಐಕ್ ಒಂಜಿ ತುಂಡು ಶುಂಠಿ ಬೊಕ್ಕ ಒಂಜಿ ಮೂಜಿ ಎಸಳ್ ದಾತ್ ಬೆಳ್ಳುಳ್ಳಿ. ಯಾನ್ ಮೂಜಿ ಕಾಯಿ ಮುಂಚಿ ಪಾಡೊಂದುಲ್ಲೆ, ನಿಕ್ಲೆಗ್ ನಿಕಲ್ನ ಖಾರ ತೂದು ಪಾಡೊಲಿ ಏತ್ ಬೋಡಾತ್. ಉಂದೆಕ್ ಇತ್ತೆ ನಮ ಅರ್ಧ ಕಟ್ ಮಲ್ದಿನ ನೀರುಳ್ಳಿ ಪಾಡ್ಗ. ಉಂದೆನ್ ಎಡ್ಡೆ ಫ್ರೈ ಮಲ್ಪುಗ, ಎಡ್ಡೆ ಸಾಫ್ಟ್ ಆಯಿನ ಮುಟ್ಟ ಫ್ರೈ ಮಲ್ಪೊಡು. ಐತ್ ಬೊಕ್ಕ ನೆಕ್ಕ್ ಒಂಜಿ ಕಪ್ಪುದಾತ್ ಕೊತ್ತಂಬರಿ ಸೊಪ್ಪು ಪಾಡ್ಗ. ಬೊಕ್ಕ ಒಂಜಿ ಅರ್ಧ ಕಪ್ಪುದಾತ್ ಪುದೀನ ಪಾಡ್ವೆ. ಉಂದೆಲ ನಮ ಎಡ್ಡೆ ಫ್ರೈ ಮಲ್ತುದು ಎಡ್ಡೆ ಬೇಯ್ಪಾವೊಡು, ಸಾಫ್ಟ್ ಆವೊಡು. ಎಡ್ಡೆ ಬೇಯ್ತದಾಯನ ಬೊಕ್ಕ ಉಂದೆ ನಮ್ಮ ಚೌಲಿ ಅರಿದೀಕ. ಐಡ್ ಬೊಕ್ಕ ಕಡೆ ಉಂಡು. ಇತ್ತೆ ಒಂಜಿ ತವಕ್ ನಮ್ಮ ಒಂಜಿ ಕಪ್ಪುದಾತ್ ಪೆರೆದಿನ ತಾರೆ ಪಾಡ್ಗ. ಐಕ್ ಒಂತೆ ಮಂಜಲ್ದ ಪೊಡಿ ಪಾಡ್ದು ಎಡ್ಡೆ ಡ್ರೈ ರೋಸ್ಟ್ ಮಲ್ಪುಗ. ಒಂಜಿ 2-3 ನಿಮಿಷ ಡ್ರೈ ರೋಸ್ಟ್ ಆಂಡ ಯಾವು. ಉಂದೆನ್ ಪೂರ ಇತ್ತೆ ನಮ ಮಿಕ್ಸಿ ಪಾಡ್ದು ಕಡೆಕ. ಪೊತ್ತುದಿನ ಸಾಮಾನ್ ಬೊಕ್ಕ ಅವು ಪೂರ ಬೇಯ್ಪಾದಿನ ಐ ಬೊಕ್ಕ ತಾರೈ ಪಾಡ್ಗ.
ಬೊಕ್ಕ ಒಂಜಿ ಎಲ್ಯ ತುಂಡುದಾತ್ ಪುಳಿ ಪಾಡ್ವೆ. ಉಂದೆಕಿತ್ತೆ ನಮಕ್ ಬೋಡಿತ್ತಿನಾತ್ ನೀರು ಪಾಡ್ದು ಎಡ್ಡೆ ಸ್ಮೂತ್ ಪೇಸ್ಟ್ ಆವೊಡು, ಸಣ್ಣ ಕಡೆಕ. ಓಕೆ, ಇತ್ತೆ ಸಣ್ಣ ಕಡೆದಾಂಡ್. ನೆಕ್ಸ್ಟ್ ಇತ್ತೆ ನಮ್ಮ ಅವೇ ಬನಲೆಗ್ ಒಂಜಿ 4 ಟೇಬಲ್ ಸ್ಪೂನ್ ದಾತ್ ತುಪ್ಪ ಪಾಡ್ಗ. ಒಂಜಿ ಇಡೀ ನೀರುಳ್ಳಿ 3 ದಿನ ಉಂದೆಲ್ಲ ನಮ ಇತ್ತೆ ಎಡ್ಡೆ ಫ್ರೈ ಮಲ್ಪುಗ, ಎಡ್ಡೆ ಸಾಫ್ಟ್ ಆವೊಡು. ಉಂದೆಕಿತ್ತ ನಮ ಒಂಜಿ ಟೀ ಸ್ಪೂನ್ ದಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಗ. ಉಂದೆಲ್ಲ ನಮ್ಮ ಎಡ್ಡೆ ಮಿಕ್ಸ್ ಮಲ್ಪುಗ. ನನನೆಕ್ 1 ಕೆಜಿದ ಎಲ್ಲೆಲ್ಯ ಪೀಸ್ ಮಲ್ದಿನ ಕೋರಿ ಪಾಡೊಂದುಲ್ಲೆ. ಉಂದೆನ್ ನಮ್ಮ ಫುಲ್ ಎಡ್ಡೆ ಮಿಕ್ಸ್ ಮಲ್ಪುಗ. ಪೂರ ನಮ್ಮ ನೀರುಳ್ಳಿದೊಟ್ಟಿಗೆ ಮಿಕ್ಸ್ ಆವೊಡು. ಎಡ್ಡೆ ಮಿಕ್ಸ್ ಮಲ್ತಾಯ ಬೊಕ್ಕ ಒಂತೆ ಮಂಜಲ್ದ ಪೊಡಿ ಪಾಡ್ಗ, ಒಂತೆ ಉಪ್ಪು ಪಾಡ್ಗ, ನಮ್ಮ ಟೇಸ್ಟ್ಗೆ ಏತ್ ಬೋಡಾತ್. ಉಂದೆಂತ ಎಡ್ಡೆ ಮಿಕ್ಸ್ ಮಲ್ತದಾಯ ಬೊಕ್ಕ ಮುಂದೆ ಒಂತೆ ಪೊರ್ತು ಬೇಯರೆ ದೀಕ. ಒಂಜಿ 15 ನಿಮಿಷ ಬೇಯಾಡು. ಓಕೆ, ಇತ್ತೆ ನಮ್ಮ ತೂಕ ಬೇಯ್ತಂಡ ಇಜ್ಜ ಅಂದ್ ಒಂತೆ ತಿರ್ಗಾಗ ಮಿಕ್ಸ್ ಮಲ್ಪುಗ ಸರಿ. ನಾನು ಒಂತೆ ಪೊರ್ತು ಬೇಯಾಡು. ಓಕೆ, ಇತ್ತೆ ಚೆಕ್ ಮಲ್ಪುಗ ಕೂಡ ಬೇಯ್ತನ ಅಂದ್. ಓಕೆ, ಇತ್ತೆ ನಮ್ಮ ಕೋರಿ ಎಡ್ಡೆ ಬೇಯ್ದುಂಡು. ಇತ್ತೆ ಐಕ್ ನಮ್ಮ ಗ್ರೈಂಡ್ ಮಲ್ದಿನ ಮಸಾಲದ ಪೇಸ್ಟ್ ಪಾಡ್ಗ. ಇತ್ತೆ ಮಿಕ್ಸಿಡ್ ಒಂತೆ ಮಸಾಲ ಒರಿದುನತೆ ಐಕ್ ನಮ್ಮ ಒಂತೆ ನೀರು ಪಾಡ್ದ ಅವೆನ್ ಕ್ಲೀನ್ ಮಲ್ತ್ ಅವು ನೀರುಲ್ಲ ಐಕೆ ಪಾಡ್ಗ. ಇತ್ತೆ ಎಡ್ಡೆ ಮಿಕ್ಸ್ ಮಲ್ಪುಗ. ಮಿಕ್ಸ್ ಮಲ್ತಾದ್ ಒಂತೆ ಪೊರ್ತು ಕೊದಿಪಾಯರೆ ದೀಕ. ಎಡ್ಡೆ ಕೊದ್ಯಾಡು. ಇತ್ತೆ ತೂಲೆ ನಮಕ್ ಎಡ್ಡೆ ಪರಿಮಳ ಬರೊಂದುಪ್ಪುಂಡು. ಕೋರಿ ಇತ್ತೆ ಒಂತೆ ಪೊರ್ತು ಕೊದ್ಯೊಂದುಪ್ಪಡು. ನಮಿತ್ತೆ ಒಂಜಿ ತವಾ ದೆತ್ತೊಂದು ಐಕ್ ಒಂಜಿ 2 ಟೇಬಲ್ ಸ್ಪೂನ್ ದ ತುಪ್ಪ ಪಾಡ್ದು ಒಂಜಿ ಅರ್ಧ ಕೊಚ್ಚಿದಿನ ನೀರುಳ್ಳಿ ಪಾಡ್ದು ಉಂದೆ ನಮ್ಮ ಎಡ್ಡೆ ಫ್ರೈ ಮಲ್ಪೊಡು. ಡಾರ್ಕ್ ಬ್ರೌನ್ ಆಯಿನ ಮುಟ್ಟ ಎಡ್ಡೆ ಫುಲ್ ಫ್ರೈ ಮಲ್ಪೊಡು. ಫುಲ್ ಕ್ರಿಸ್ಪಿ ಆದುಪ್ಪೊಡು ನೀರುಳ್ಳಿ, ಎಡ್ಡೆ ಟೇಸ್ಟ್ ಬರ್ಪುಂಡು. ಸೊ ಇತ್ತೆ ಎಡ್ಡೆ ಫ್ರೈ ಆಂಡ್ ಕ್ರಿಸ್ಪಿ ಲಾತುಂಡು. ಓಕೆ, ಇತ್ತೆ ನಾನೊಂಜಿ ಮೀಟ್ ನಮ್ಮ ಕೋರಿ ಕೊದ್ಯೊಂದುಂಡು. ಉಂದೆಕಿತ್ತೆ ಒಂತೆ ಉಪ್ಪು ಪಾಡ್ಗ, ಉಪ್ಪು ಒಂತೆ ಚಪ್ಪೆ ಇತ್ತುಂಡು. ಸೊ ಇತ್ತೆ ಉಪ್ಪು ಪಾಡ್ದು ಎಡ್ಡೆ ಮಿಕ್ಸ್ ಮಲ್ತೊಂದುಲ್ಲೆ. ಉಂದೆಕಿತ್ತೆ ನಮ್ಮ ಫ್ರೈ ಮಲ್ದಿನ ಎಡ್ಡೆ ಕ್ರಿಸ್ಪಿ ಆತಿನ ನೀರುಳ್ಳಿ ಪಾಡ್ಗ. ಉಂದೆನ್ ಪಾಡುಂಡ ನಮ್ಮ ಕೋರಿದ ಕಜಿಪು ಬಾರಿ ಶೋಕ್ ಟೇಸ್ಟ್ ಎಲ್ಲ ಬರ್ಪುಂಡು, ಎಡ್ಡೆ ಪರಿಮಳಲ ಬರ್ಪುಂಡು. ಸೊ ಇತ್ತೆ ನಮ್ಮ Chicken Green Masala ರೆಡಿ ಆತುಂಡು. ಗ್ಯಾಸ್ ಆಫ್ ಮಲ್ಪುಗ. ಓಕೆ, ಸೊ ಇತ್ತೆ ಚಿಕನ್ ಗ್ರೀನ್ ಮಸಾಲಾಗ್ ಗೀ ರೈಸ್ ಮಲ್ತದೆ. ಗೀ ರೈಸ್ ತೊಟ್ಟಿಗೆ Chicken Green Masala ಬಾರಿ ಎಡ್ಡೆ ಆಪುಂಡು ತಿನಿಯರೆ. ನಿಕುಲ್ಲ ಟ್ರೈ ಮಲ್ಪಲೆ.
ಓಕೆ, ಬೊಕ ತೂಯರತೆ Chicken Green Masala ಎಂಚ ಮಲ್ಪುನೊಂದು. ಉಂದು ಎನ್ನ ಸ್ಟೈಲ್ ದ ರೆಸಿಪಿ ಯಾನ್ ಮಲ್ತಿನಿ. ನಿಕ್ಲೆಗ್ ಇಷ್ಟ ಅಂಡ ನಿಕುಲ್ಲ ಇಲ್ಲ ಟ್ರೈ ಮಲ್ಪ್ಲೆ, ನಿಕಲ್ ಇಲ್ಲದಕ್ಲೆ ತಿನ್ಪಾಲೆ, ಬೊಕ್ಕ ಎಂಜಾಯ್ ಮಲ್ಪ್ಲೆ, ಖುಷಿ ಟುಪ್ಲೆ. ನನ ನಿಕ್ಲೆಗ್ ನೆಕ್ಸ್ಟ್ ವ್ಲಾಗ್ ತಿಕ್ವೆ. Until then, bye bye.